Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಶ್ರಾವಣ ಮಾಸ ಶುರುವಾದ ಮೇಲೆ ನನಗೆ ಭಾಳಷ್ಟು ಕ್ಲೌಡ್ ಕಿಚನಲ್ಲಿ ಕೆಲಸ ಇರುತ್ತೆ. ಅದ್ರ ಜೊತೆ ನನಗೆ ಬಾಯಲ್ಲಿ ಅಲ್ಸರ್ ಆಗಿದೆ, ಅಂದರೆ ಉಷ್ಣದ ಗುಳ್ಳೆ ಅಂತ ಹೇಳ್ತಾರಲ್ಲ, ಆ ಉಷ್ಣದ ಗುಳ್ಳೆ ಆಗಿದೆ. ಸ್ವಲ್ಪ ಮಾತಾಡೋದಕ್ಕೆ ಕಷ್ಟಪಡ್ತೀನಿ, ಯಾರು ಕೂಡ ಬೇಸರ ಮಾಡ್ಕೋಬೇಡಿ, ಏನಪ್ಪ ಇವ್ರು ಹಿಂಗೆ ಮಾತಾಡ್ತಾರೆ ಅಂತ. ಶ್ರಾವಣ ಮಾಸದಲ್ಲಿ ನನಗೆ ಭಾಳಷ್ಟು ಕೊನೆ ಎಂಟು ತನಕ, ಅಂದರೆ ನನಗೆ ಸುಮಾರು ಆಯುಧ ಪೂಜೆವರೆಗೂ ಹೋಳಿಗೆಗಳ ಆರ್ಡ್ರು ಜಾಸ್ತಿ ಬರ್ತಾ ಇರುತ್ತೆ ಸ್ನೇಹಿತರೆ. ಇನ್ನು ಶ್ರಾವಣ ಮಾಸದಲ್ಲಿ ನಾವು ನಾನ್ ವೆಜ್ ಏನೂ ತಿನ್ನೋದಿಲ್ಲ, ಮನೇಲಿ ಮೊಟ್ಟೆ ಕೂಡ ನಾವು ಮಾಡೋದಿಲ್ಲ. ಹಂಗಾಗಿ ನಮಗೆ ಎಲ್ಲ ಹಬ್ಬಗಳಿಗೆ ಅಡುಗೆ ಮಾಡೋದಕ್ಕೆಲ್ಲ ಸಖತ್ ಆರ್ಡ್ರ್ ಬರ್ತಾ ಇರುತ್ತೆ. ಹಂಗಾಗಿ ನಾನು 2-3 ದಿನದಿಂದ ಅದಕ್ಕೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಕೂಡ ನನಗೆ ಕಾಯಿ ಹೋಳಿಗೆ ಆರ್ಡ್ರ್ ಬಂದಿದೆ, ಮತ್ತು 1 kg ಬೇಳೆ ಹೋಳಿಗೆ ಆರ್ಡ್ರ್ ಬಂದಿದೆ. ಒಂದೇ ಮನೆಗೆ ಆರ್ಡ್ರ್ ಕೊಟ್ಟಿದ್ದಾರೆ. ಸುಮಾರು 4 ಗಂಟೆ ಟೈಮ್ ತೊಗೊಂಡಿದ್ದೀನಿ ನಾನು ಇಷ್ಟು ಅಡುಗೆ ಮಾಡೋದಕ್ಕೆ. ಇದನ್ನೆಲ್ಲ ಕಂಪ್ಲೀಟ್ ಮಾಡಬೇಕು ನಾನು. ಸ್ನೇಹಿತರೆ, ನನಗೆ ತುಂಬ ಜನ ಕಮೆಂಟ್ ಹಾಕ್ತಾರೆ, ಮೇಡಮ್ ನಾವು ಕೂಡ ಕ್ಲೌಡ್ ಕಿಚನ್ನ ಶುರು ಮಾಡಿದ್ದೀವಿ ಆನ್ಲೈನಲ್ಲಿ, ಆದರೆ ನಮಗೆ ಯಾವುದೇ ರೀತಿ ಆರ್ಡ್ರ್ಗಳು ಬರ್ತಾಯಿಲ್ಲ, ತುಂಬ ಫುಡ್ಡು ವೇಸ್ಟ್ ಆಗುತ್ತೆ, ಅದಕ್ಕೆಲ್ಲ ನಾವು ಪ್ರಿಪೇರ್ ಮಾಡಿ ಇಡಬೇಕಂದ್ರೆ ನಾವು ಚಿಕನ್ ಬಿರಿಯಾನಿ ಮಾಡ್ತೀವಿ ಅಂದರೆ ಚಿಕನ್ನ ತಂದು ಇಡಬೇಕಾಗುತ್ತೆ, ಮನೇಲಿ ಅಷ್ಟು ಯೂಸ್ ಆಗಲ್ಲ, ಡೈಲಿ ಯಾರೂ ಅಷ್ಟು ತಿನ್ನೋದಿಲ್ಲ, ವೇಸ್ಟ್ ಆಗುತ್ತೆ, ಏನು ಮಾಡೋದು ಅಂತ ಕೇಳ್ತಾಯಿದ್ರು. ಮೇಡಮ್ ನೋಡಿ, ನಾನು ಕೂಡ ಕೆಲಸ ಶುರು ಮಾಡಿದಾಗ, ಈ ಕೆಲಸ ಶುರು ಮಾಡಿದಾಗ ಆಫ್ಲೈನಿಂದ ಶುರು ಮಾಡಿದ್ದು, ನಾನು ಆನ್ಲೈನಿಂದ ಶುರು ಮಾಡಲಿಲ್ಲ. ಆಫ್ಲೈನಲ್ಲಿ ನನಗೆ ಭಾಳಷ್ಟು ಕಸ್ಟಮರ್ ಇದ್ದರು. ಅವರೇನೆಂದರೆ ಏನಿಲ್ಲ ಅಂದರೂ ಒಂದು 2 ಅವರ್ ಮುಂಚೆನೇ ನಮಗೆ ಫುಡ್ ಆರ್ಡ್ರ್ ಕೊಡ್ತಾಯಿದ್ರು, ತಂದು ಮಾಡಿ ಕೊಡ್ತಾಯಿದ್ವಿ ಫ್ರೆಶ್ಶಾಗಿ, ಅದೇನೂ ತೊಂದರೆ ಇರ್ತಾಯಿರಲಿಲ್ಲ. ಆಫ್ಲೈನ್ ಅಂತ ಶುರು ಮಾಡಿದ ಮೇಲೆ ಅದರಿಂದನೇ ನಮಗೆ ಸಾಕಷ್ಟು ತಲೆನೋವು ಶುರುವಾಗುತ್ತೆ. ನಾವು ನಾನ್ ವೆಜ್ ಬೇಕು, ಮತ್ತು ಬರ್ಗರ್ಗೆ ಬ್ರೆಡ್ ಬನ್ ಬೇಕು, ಮತ್ತು ವಡಪಾವ್ಗೆ ಅದಕ್ಕೂ ಕೂಡ ನಮಗೆ ಪಾವ್ ಬೇಕು, ಎಲ್ಲ ಸಖತ್ತು ವೇಸ್ಟ್ ಆಗ್ತಾಯಿತ್ತು. ಹಂಗಾಗಿ ನಾನು ಸ್ವಲ್ಪ ಆಫ್ಲೈನ್ ಕಡೆಯೇ ಜಾಸ್ತಿ ಗಮನ ಕೊಡೋದಕ್ಕೆ ಶುರು ಮಾಡಿದೆ. ಆನ್ಲೈನಲ್ಲಿ ಇದೆ, ನಾನು ಆನ್ಲೈನಲ್ಲಿ ಇದ್ದೀನಿ ಕೂಡ, ಆದರೆ ನಾನೇನೆಂದರೆ ಒಂದೆರಡು ಪರೋಟಗಳು ಇಟ್ಟಿದ್ದೀನಿ, ಯಾವ್ದು ನನಗೆ ಈಸಿಯಾಗಿ ಮಾಡ್ಬೋದು ಒಂದು 10-15 ನಿಮಿಷಕ್ಕೆ ಅದನ್ನು ಇಟ್ಬಿಟ್ಟು ಸುಮ್ಮನಾಗಿದ್ದೀನಿ. ಯಾಕೆಂದರೆ ನನಗೂ ಕೂಡ ತುಂಬ ವೇಸ್ಟ್ ಆಗಿದೆ, ಇಲ್ಲ ಅಂತ ನಾನು ಹೇಳಲ್ಲ. ನನಗೆ ಜಾಸ್ತಿ ಅಂದರೆ ಆಫ್ಲೈನಲ್ಲೇ ಕಸ್ಟಮರ್ ಇರೋದು. ನೋಡಿ ಎಷ್ಟು ಆರ್ಡ್ರ್ ಕೊಟ್ಟಿದ್ದಾರೆ ಇವತ್ತಂತೂ ಹೋಳಿಗೆ. ಸಂಜೆವರೆಗೂ ನಾನು ಈ ಕೆಲಸನೇ ಇದೆ ನನಗೆ, ಸಾಕು. ನನಗೆ ಇಷ್ಟು ಕೆಲಸ ಮಾಡಿಕೊಂಡ್ರೆ ಬೇಜಾನ್ ದುಡ್ಡಾಯಿತು, ನನಗೇನು ಸಾಕು ಇಷ್ಟು. ಅದಕ್ಕೆ ನೀವು ಆಫ್ಲೈನಲ್ಲಿ ಕಸ್ಟಮರ್ನ ನೋಡಿ, ಏನು ಕ್ಲೌಡ್ ಕಿಚನ್ ನೀವು ಶುರು ಮಾಡಿದ್ದೀರಾ, ದಯವಿಟ್ಟು ಆಫ್ಲೈನಲ್ಲಿ ನೋಡಿ, ಆನ್ಲೈನ್ನೇ ನಂಬ್ಕೊಂಡು ಕೂತ್ಕೋಬೇಡಿ ದಯವಿಟ್ಟು. ಆಫ್ಲೈನಲ್ಲಿ ತುಂಬ ಕಸ್ಟಮರ್ ಸಿಗ್ತಾರೆ, ಆದರೆ ನೀವು ಫುಡ್ನ ಚೆನ್ನಾಗಿ ಕೊಡಬೇಕು, ಅದನ್ನು ಗಮನದಲ್ಲಿಟ್ಕೊಂಡು ಫುಡ್ನ ಪ್ರಿಪೇರ್ ಮಾಡಿ. ಕೆಲವ್ರಿಗೆ ಟೇಸ್ಟ್ ಮಾಡೋಕ್ಕೆ ಸ್ವಲ್ಪ ಫುಡ್ನ ಕೊಟ್ಟು ನೋಡಿ. ನೀವು ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡ್ಸೋಕ್ಕಾಗಲಿಲ್ಲ, ನಾವೆಲ್ಲ ಪಾಂಪ್ಲೆಟ್ಸ್ ಎಲ್ಲ ಹಂಚೋದಕ್ಕಾಗಲ್ಲ ಅಂದರೆ ದಯವಿಟ್ಟು ನೀವು ಮಾಡೋ ಫುಡ್ನ ಕೆಲವ್ರಿಗೆ ಟೇಸ್ಟ್ ಮಾಡಿಸಿ, ಅವ್ರಿಗೆ ಇಷ್ಟ ಆದರೆ ಖಂಡಿತ ಬರ್ತಾರೆ ಸ್ನೇಹಿತರೆ. ನನಗಂತೂ ಬಿಡುವಿರಲ್ಲ ಹಬ್ಬದ ಟೈಮಲ್ಲಿ, ಅಷ್ಟು ಕೆಲಸ ಇರುತ್ತೆ ನೋಡಿ.
ನಾನು ಈ ಥರ ಹೋಳಿಗೆನ ಮಾಡಿದ್ದೀನಿ. 15 15 ಪ್ಯಾಕ್ ಮಾಡಿದ್ದೀನಿ. ಒಂದು ಮನೆಗೆ 30 ಹೋಳಿಗೆ ಕೊಡಬೇಕಾಗಿತ್ತು. ಇದು ಸಪ್ರೇಟ್ ಆರ್ಡ್ರ್ ಇತ್ತು, ಹಂಗಾಗಿ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. 15 15 ಹೋಳಿಗೆನ ಹಾಕಿ ಪ್ಯಾಕ್ ಮಾಡಿಕೊಡ್ತಾಯಿದ್ದೀನಿ ಅವ್ರಿಗೆ. ಈ ರೀತಿ ಇರುತ್ತೆ ನನ್ನ ಒಂದು ಕಿಚನಲ್ಲಿ ಕೆಲಸ ಯಾವಾಗಲೂ. ಹಬ್ಬದ ಟೈಮಲ್ಲಂತೂ ನಾನು ಭಾಳಷ್ಟು ಬ್ಯುಸಿ. ಇದ್ರ ಜೊತೆ ನಾನು ಕೂಡ ವರಮಹಾಲಕ್ಷ್ಮಿ ಮಾಡ್ತೀನಿ ಹಬ್ಬನ. ಊರಿಂದ ಯಾರನ್ನಾದರೂ ಕರೆಸ್ಕೊಂಡು ಸ್ವಲ್ಪ ಕೆಲಸನ ಕಮ್ಮಿ ಮಾಡ್ಕೊಳೋಣ ಅಂತ ಯೋಚನೆ ಮಾಡಿದ್ದೀನಿ. ಕೆಲವೊಂದು ಕ್ಲೀನಿಂಗ್ ಕಾರ್ಯಕ್ರಮ ಎಲ್ಲ ನನ್ನ ಮನೇಲೂ ನಡೀತಾ ಇದೆ. ಡೇ ಟೈಮೆಲ್ಲ ನಾನು ಕ್ಲೌಡ್ ಕಿಚನ್ನ ನೋಡ್ಕೊತೀನಿ. ರಾತ್ರಿ ಟೈಮು ಸ್ವಲ್ಪ ಒಂದು 12 ಗಂಟೆವರೆಗೂ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಎಲ್ಲ ಕೆಲಸ ನನ್ನಿಂದನೇ ಆಗಬೇಕು ನನ್ನ ಮನೇಲಿ. ಅದಕ್ಕೋಸ್ಕರ ನೋಡಿ ಎಲ್ಲನೂ ರೆಡಿ ಮಾಡಿದ್ದೀನಿ. ಇದಕ್ಕೆ ಈ ರೀತಿ ಸೀಲಿಂಗ್ ಮಷಿನ್ ತೊಗೊಂಡು ನೀಟಾಗಿ ಪ್ಯಾಕ್ ಮಾಡಿ ನನ್ನ ಒಂದು ಸ್ಟಿಕ್ಕರ್ ಏನಿದೆ ಈ ಒಂದು ಸ್ಟಿಕ್ಕರ್ನು ಕೂಡ ಹಾಕ್ತೀನಿ. ಈ ಸ್ಟಿಕ್ಕರ್ ಹಾಕೋದ್ರಿಂದ ನಮ್ಮ ಫೋನ್ ನಂಬರ್ ಇರುತ್ತೆ, ಈಸಿಯಾಗಿ ಯಾರಾದರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ಈ ಥರ ಒಂದು ಸ್ಟಿಕ್ಕರ್ನ ಮಾಡಿಸಿದ್ದೀನಿ. ಫುಡ್ಗೆಲ್ಲ ಮಾಡಿಸಿಲ್ಲ, ಹೋಳಿಗೆ ಮತ್ತು ರವೆ ಉಂಡೆ, ಚಕ್ಲಿ, ಕರ್ಜಿಕಾಯಿ ಇಂಥದ್ಕೆಲ್ಲ ಮಾಡಿಸಿದ್ದೀನಿ. ಈ ಒಂದು ಸ್ಟಿಕ್ಕರ್ ಭಾಳ ವರ್ಷಗಳಿಂದನೂ ನಾನು ಈ ಸ್ಟಿಕ್ಕರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ನನ್ನ ಇವತ್ತು ಕ್ಲೌಡ್ ಕಿಚನ್ನಲ್ಲಿ ಏನು ಮಾಹಿತಿ ಕೊಡಬೇಕಿತ್ತು. ಅದು ತುಂಬ ಕಮೆಂಟ್ ಬರ್ತಾಯಿತ್ತು, ಅದಕ್ಕೋಸ್ಕರ ನಾನು ಇವತ್ತು ಈ ಒಂದು ವೀಡಿಯೋನ ಮಾಡಿದೆ. ರೆಸಿಪಿ ವೀಡಿಯೋಗಳನ್ನು ಮಾಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ ನಾಳೆ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.